ಎಲ್ರಿಗೂ ನಮಸ್ಕಾರ ರೀ, welcome back to my channel. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರೇನಂತ ಅನ್ಕೋತೀವಿ ನೋಡ್ರಿ. ನಾವು ಕೂಡ ಆರಾಮದೀವಿ. ಬರ್ರಿ, ಇವತ್ತಿನ ವಿಡಿಯೋನ ಚಾಲು ಮಾಡಾಕತ್ತೀನಿ. ಇವತ್ತಿನ ನಮ್ಮ ದಿನಚರಿ ಚಾಲು ಆಗೈತೆ ನೋಡ್ರಿ. ಅವಲಕ್ಕಿ ಮಾಡೀವಿ ನಾಷ್ಟಕ್ಕೆ, ಹಂಗೆ ಚಾನು ಕೂಡ ಐತಿ. ಯಾರು ಫಸ್ಟು ಹುಡುಗರು ನಾಷ್ಟ ಮಾಡ್ತಾರ ಅವರಿಗೆ ಚಹಾ ಕೊಡ್ಬೇಕಂತೇಳಿ ಒಂದೇ ಗ್ಲಾಸ್ನ್ಯಾಗ ತೊಗೊಂಡು ಬಂದೀನಿ.
शाळेत अभिनंदनचं.
ಯಾರು ಮೊದಲು ನಾಷ್ಟ ಮಾಡ್ತಾರೆ ನೋಡ್ರಿ, ಅವರು ವಾಟಿ ತೊಗೊಂಡು ಬಂದ್ರೆ ಅವ್ರಿಗೆ ಚಹಾ ಹಾಕ್ತೀನಿ. ಸೊ ಗ್ಲಾಸ್ನ್ಯಾಗ ತೊಗೊಂಡು ಬಂದೀನಿ.
मम्मी
ಏನಪ್ಪ ಹೇಳು?
मम्मी, कोणाचं संपतंय त्यांना तू चहा द्या, त्यांना तू स्कूलला नाही पाठवायचं.
ಹ್ಞೂ, ಯಾರು ನಾಷ್ಟ ತಿಂತಾರ ಅವ್ರಿಗೆ ಸಾಲಿ ಕಳ್ಸೋದಿಲ್ಲ ಅಂತ್ರಿ ಲಗುಟ್ಟ ನೋಡಮ್ಮ.
मी चीटिंग करते, लवकर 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 खाते.
ಹ್ಞೂ, ನೀ ಮೊದಲು ತಿನ್ನು, ಮತ್ತು ನೀನು ತಿನ್ನು ಲೌಕರ್ ಲೌಕರ. ಸೊ ಬರ್ರಿ, ನಾವು ನಾಷ್ಟ ಮಾಡೋಣ ಅಂತ.
मला मग सांगताय.
ಇವತ್ತು ನಿಮ್ಮ ಮನೆಗೆ ನಾಷ್ಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಾರ್ದ ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. ಹೊಸಬ್ರು ಯಾರಾದರೂ ವಿಡಿಯೋ ನೋಡಕತ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ನಾಷ್ಟ ತಿಂದು ನಿಮ್ಮ ಜೊತೆಗೆ ಸಿಗ್ತೀವಿ ನೋಡ್ರಿ. ರೊಟ್ಟಿ ಮಾಡಿದ್ವಿ, ಅವು ಉಳ್ದಾವ. ಒಂದು ಸ್ವಲ್ಪ ಇಲ್ಲೇ ಹಿಂಗತ್ತೆ ಕುರ್ಚಿ ಮ್ಯಾಗ ಬಿಸ್ಲಿಗೆ ಇಟ್ಟೆ ಅಂದ್ರೆ ಒಂದು ಸ್ವಲ್ಪ ಖಡಕ್ ಆದಂಗೆ ಆಗ್ತಾವೆ ನೋಡ್ರಿ. ಇರ್ಲಿಕ್ಕೆ ಬೇಷ್ ಆಗಂಗಿಲ್ಲ ಅವು ತಿನ್ನೋಕೆ, ಅದಕ್ಕೆ ಅಂತೇಳಿ. ಸೊ ಇಲ್ಲೇನಾ ರೊಟ್ಟಿ ಏನೈತ್ರಿ ಒಣಗಾಕಿಟ್ಟೆ ನೋಡ್ರಿ ಕುರ್ಚಿ ಮ್ಯಾಗ. ಬಿಸಿಲಂತ್ರು ಏನು ಬ್ಯಾಸ್ಗೆದಂಗೆ ಆಗ್ಬಿಟ್ಟೈತಿ ನೋಡ್ರಪ್ಪ. ಈಗ ನಾಲ್ಕೈದು ದಿನ ಆಯ್ತು ಸಿಕ್ಕಾಪಟ್ಟೆ ಬಿಸಿಲು ನೋಡ್ರಿ. ಮತ್ತು ಸಾಯಂಕಾಲ ಮಳೆ ಬರ್ತೈತಿ, ದಿನವಿಡೀ ಬಿಸಿಲ, ಸಾಯಂಕಾಲ ಮಳೆ. ಹಿಂಗಾದ್ರೆ ಒಗ್ಗರಣೆನೂ ಒಣಗ್ತಾವೆ ನೋಡ್ರಿ, ಚಿಂತೆ ಇಲ್ಲ. ಸೊ ಇವು ಮಳೆ ಬಂದು ನೀರು ನನಗೂ ಇವಾಗ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರೋದ್ರಿಂದ ಹಂಗೆ ಬಿಡ್ತೀನಿ ನೋಡ್ರಿ, ಹುಡ್ಗೋದಕ್ಕೆ ಹೋಗಂಗಿಲ್ಲ. ಮತ್ತು ಜಾಸ್ತಿ ಪೇನ್ ಆದ್ರೆ ಮತ್ತು ಮಾಡೋರು ಯಾರಿಲ್ಲ, ನಾವು ಮುಕ್ಕೊಂಡ್ರೆ ಅಂತೇಳಿ. ಎಷ್ಟು ಇಂಪಾರ್ಟೆಂಟ್ ಇರ್ತದೆ ಅದಷ್ಟು ಕೆಲಸಗಳ್ನ ಮಾಡ್ಕೊಳಕತ್ತೀವಿ ರೀ. ಈಗ ಸ್ವಲ್ಪ ಮೊದ್ಲಿನ್ಕಿನ್ನ ಕೆಲಸ ಎಲ್ಲ ಪ್ರೆಷರ್ ಆಗಿ ಆಗಿದಾವ. ಈಗ ಮಗಳದು ಹನ್ನೆರಡು ಗಂಟೆಗೆ ಸ್ಕೂಲಿಗೆ ಹೋಗ್ಬೇಕ್ರಿ. ಈಗ ಆಕಿಂದು ಜಳಕದೆಲ್ಲ ಆಗೈತಿ. ಇವಾಗ ಏನೈತಿ, ಏ ಹುಡುಗಿ ಬಾ ತೋ
मम्मी काय तू घे ग.
ತಿನ್ನು. ಹ್ಞೂ ತೋ, ಯಾವತ್ತರ ತಗೋರಿ ತಿನ್ನಿರಿ. ನೋಡ್ರಿ, ಮೊನ್ನೆ ನಮ್ಮ ಮಗನ ಬರ್ತಡೇ ಐತ್ರಿ ಪಿಲ್ಲೊಂದು, ಅವಾಗ ಚಾಕ್ಲೇಟ್ ತೊಗೊಂಡು ಬಂದಿದ್ವಿ. ಸೊ ಹಂಗಾಗಿ ಮನುಷ್ಯ ಒಂದೊಂದು ಕೊಡ್ತೀನಿ ರೀ, ಮೂರ ಉಳ್ದಿದ್ವ. ಮಗಳಿಗೆ ಈಗ ರಿಬ್ಬನ್ ಅದೆಲ್ಲ ಕಟ್ಟಿ ನೋಡ್ರಿ. ಆಕಿ ತಲೆ ಬ್ಯಾಡ ಅಂದ್ರು ನಾ ಬಾಚಿದ್ ಇಷ್ಟಪಡಲ್ರಿ. ಬಾಚ್ಕೊಂಡು ಇದ್ಲದ ಹಿಂದೆ ಅದು ಏನಂತಾರೆ ರೀ, ಅದು ಡೊಂಕ ಬಂಕ ಆಗಿತ್ತದು ಬೇತಾಲಿ. ಅದಕ್ಕಂತೇಳಿ ಮತ್ತು ನಾನು ಅದನ್ನ ಬಿಚ್ಚಿ ಮತ್ತು ಜಡಿ ಹಾಕಿ ರಿಬ್ಬನ್ ಕಟ್ಟಿ ರೆಡಿ ಮಾಡೀನಿ ರೀ.
मम्मी मम्मी ते गायला ते गायला मम्मी ते गायचं काढ.
ಈಗ ಬುತ್ತಿನೂ ಕಟ್ಟೀನಿ. ಮವ್ವ ಓ ಲಂಚ್ ಬ್ಯಾಗ್ ಕೊಡು ದಿದಿದು. ಮಕ್ಕಳ ಜೊತೆಗೆ ನಾ ಇವತ್ತಿನ ಆತಿ ನೋಡ್ರಿ, ಒಂದು ಪಾಕೆಟ್ ಚಾಕ್ಲೇಟ್ ತಂದಿದ್ರು, ಇಬ್ಬರು ಕೂಡಿ ಖಲಾಸ್ ಮಾಡ್ಯಾರ ನೋಡ್ರಿ ಅದನ್ನು. ಚಾಕ್ಲೇಟಿಂದು ಫುಲ್ ಒಂದು ಪ್ಯಾಕೆಟನೇ ಮನೆಯೆಲ್ಲ ಅದೇ. ಮಕ್ಳು ಹಿಂಗೆ ಅದಾರ ನೋಡ್ರಿ ಇವರು. ನಾವು ಹೊರಗೆ ಕೆಲಸ ಮಾಡಾಗ ಯಾರಿಗೆ ಎಷ್ಟು ಸಿಗ್ತಾವ ಅಷ್ಟು ತಿನ್ನೋದು, ಎಲ್ಲಿ ಬೇಕಲ್ಲಿ ಪಾಕೆಟ್ ತುರುಕ್ ಬಿಡೋದು.
बॅग कोण देणार?
ಬ್ಯಾ ಅಯ್ಯೋ ಮಾಡಬಾರ್ದು, ಬ್ಯಾಗ್ ಕೊಡಕ್ಕು.
ए! अरे
ಹ್ಞೂ ಹ್ಞೂ ರೊಕ್ಕನ ಕಾಲು ನಮಸ್ಕಾರ ಮಾಡತ್ತಾನ ರೀ. ಅಲ್ಲೈತೆ ನೋಡು.
बॅग आहे.
ಸರಿ ಕೈ ಬಿಡು.
मी देते का?
ಬಾಯ್.
ಬಾಯ್.
ಬರ್ರಿ, ಓದೋದು ಕೆಲಸ ಮಾಡಾಮಿ ಸದ್ದಿ. ಸೊ ಫ್ರೆಂಡ್ಸ್, ಇನ್ನು ಕೆಲ್ಸಗಳು ನಿಧಾನ ಸಿರಿ ನಡ್ದಾವ್ರಿ. ಮಗಳ ಸ್ಕೂಲಿಗೆ ಅದೆಲ್ಲ ಹೋದ್ರ. ಮನ್ಯಾಗ ಬಟ್ಟೆಗೆ ಹಚ್ಚ ಸಾಬಾನು ಇಲ್ರಿ, ಖಾಲಿ ಆಗ್ಯಾವ. ಈಗ ಎರಡು ಸರಿ ಆಯಿತು, ಇಲ್ಲೇ ಕೆಳಗಡೆನೆ ತರ್ಸಕತ್ತೀನಿ. ತಿಂಗಳದ ಮಾಲ ತುಂಬೇಕ್ರಿ, ಇನ್ನು ಐದನೇ ತಾರೀಕಿಗೆ ತಿಂಗಳ ಮಾಲ ತುಂಬ್ತೀವಿ. ಅದಕ್ಕಂತೇಳಿ ಅದ್ರ ನಡ್ಬರ್ಕನೆ ಮತ್ತಂದ್ರೆ ಮತ್ತು ಮುಂದಿಂದ ನಮ್ಗೆ ಲೆಕ್ಕ ಒಂಥರ ಏರುಪೇರು ಆದಂಗೆ ಆಗುತ್ತೆ ಅಂತೇಳಿ. ಸಾಬೂನು ನೋಡ್ರಿ ಸದ್ಯಕ್ಕೆ. ಮೊನ್ನೆ ಒಂದು ಪ್ಯಾಕೆಟ್ ಎಣ್ಣೆ ಖಾಲಿ ಆಗಿತ್ತು. ಸೊ ಎಣ್ಣೆ ತೊಗೊಂಡು ಬಂದಾರ ಯಜಮಾನ್ರ. ಹೆಂಗೂ ಇನ್ನೊಂದು ನಾಲ್ಕೈದು ದಿನ ಮಾಡಿಬಿಡ್ತೀನಿ ಅದನ್ನು. ಸೊ ಈಗ ಒಂದು ಎರಡು ಬಟ್ಟೆಗೆ ಹಚ್ಚೋ ಸಾಬೂನ ತರಿಸ್ತೀನಿ ರೀ. ಈಗ ಪಿಲ್ಲು ತಳಗ ಆಟ ಆಡಕತ್ತಾನ, ಏನು ಮಾಡತ್ತಾನ? ಏ ಪಿಲ್ಯಾ, ಏ ಪಿಲ್ಲು, ಎಲ್ಲದಿ? ಇಲ್ಲಿ ಬಾ ಇಲ್ಲಿ. ಆ ಕಡೆ ತಳಗದ. ಏ ಸಾಬೂನ್ ತಂದು ಕೊಡ್ಬಾ ಅಪ್ಪು ನಂಗ, ಸಾಬೂನ್ ತಂದು ಕೊಡ್ಬಾ, ಸಾಬಾನ. ಈ ಕಡೆ ಬಾ, ನಾ ರೊಕ್ಕ ಕೊಡ್ತೀನಿ ಬಾ, ತಳಗ ಹೋಗ್ಕೊಡ್ತೀನಿ ಬಾ ಪಟ್ಟತ. ಇದು ನೋಡ್ರಿ, ಇದು ಗಾಳಿಗೆ ಹೆಂಗೆ ಬಾಗೈತೆ ನೋಡ್ರಿ. ಇದು ಗಿಡ ಫುಲ್ ಈ ಕಡೆ ವಾಲೈತೆ ನೋಡ್ರಿ. ಇದು ಅಷ್ಟು ಗಾಳಿ ನೋಡ್ರಿ. ಅದು ಹಾಗೆ ಮತ್ತು ಮುಂದೆ ಏನು ಸಪೋರ್ಟ್ ಇರ್ಲಿಕ್ಕಂದ್ರೆ ಅದು ಬಾಗಿ ಮುರಿಯೋದ್ರಿ ಅದು ಕಟ್ಟಂತ. ಗಾಡಿಗೆ ಸ್ವಲ್ಪ ಹಿಡ್ದೈತ್ರಿ ಅದು, ಇಲ್ಲಿಗೆ ಮುರಿದು. ಎಷ್ಟು ಹೈಟ್ ಆಗ್ಯಾವ ನೋಡ್ರಿ ಇದು, ಮೂರು ನಾಲ್ಕನೇ ಅಂತಸ್ತಿಗೆ ಹೋಗೈತ್ರಿ ಇದು ಗಿಡ. ಅಷ್ಟು ಹೈಟ್ ಆಗಿರ್ತಾವ ನೋಡ್ರಿ ಇವು. ನಾಲ್ಕನೇ ಅಂತಸ್ತು ದಾಟಿನೂ ಹೋಗುತ್ತೆ ನೋಡ್ರಿ. ನಾವಿರೋದು ಈಗ ಥರ್ಡ್ ಫ್ಲೋರ್, ಫೋರ್ತ್ ಫಿಫ್ತ್ ಫ್ಲೋರಿಗೆ ಸ್ವಲ್ಪ ಟಚ್ ಆಗ್ತದ್ರಿ ಅಷ್ಟು ಹೈಟ್. ಬಾದಾಮಿ ಗಿಡನೂ ಅಷ್ಟೇ ಹೈಟ್ ಹೋಗೈತೆ ನೋಡ್ರಿ. ಮೇನ ಈ ಥರ ಹೈಟ್ ಗಿಡಗಳಿದ್ರ ಇಲ್ಲಿ ವಯರ್ಗಳು ಅದಾವ ನೋಡ್ರಿ. ಈ ಥರ ವಯರ್ಗಳು ಮಳೆ ಗಾಳಿ ಬಿಟ್ಟಾಗ ಸ್ವಲ್ಪ ಡೇಂಜರ್ ನೋಡ್ರಿ. ಅದನ್ನ ಬಿಟ್ರೆ ಮತ್ತೆ ಇನ್ನೇನು ಇಲ್ಲ ನೋಡ್ರಿ. ಬಟ್ ಪರಿಸರ ಗಿಡಗಳಿಂದನೇ ಉಳಿಯೋದು. ಎಲ್ಲಿ ಬಂದಿಯೋ ನೀನು? ರೊಕ್ಕ ಕೊಡ್ಲಿ
कशाला?
ಹಿಡೀಗ. ಬ ಕಾಪಾಡ್ ಜೋಜಾಗ ದೋನ್ ಕಾಪ್ ದೋನ್ ಸಾಬಾನ. ತಳಗ ಮಕ್ಕಳು ಆಟ ಆಡ್ತಿದ್ರಂದ್ರೆ ನಂಗೆ ಅರ್ಜೆನ್ಸಿ ಬೇಕಾಗಿತ್ತಂದ್ರೆ ಮೇಲಿಂದ ದುಡ್ಡು ಕೊಡ್ತೀನಿ ರೀ, ತರ್ತಾರ ಅವರು. ಮತ್ತು ಅವ್ರು ಮ್ಯಾಗ ಬಂದರು ಅಂದ್ರೆ ಬೇಸರ ಮಾಡ್ಕೋತಾರ ಅದಕ್ಕಂತೇಳಿ. ಕಿಡಿಗೇಡಿ ಕೃಷ್ಣಪ್ಪ ಹೆಂಗೆ ಹೋಗ್ತಾನೆ ನೋಡ್ರಿ.
ದೋನ್ ಗ್ಯೂನೆ. ಹ್ಮ್ ಪಿಲ್ಲುನ್ ತೊದ್ಲ ಬದ್ಲ ಮಾತು ಕೇಳಕ್ ನನಗಂತೂ ಭಾಳ ಖುಷಿ ರೀ. ಏನರ ಒಂದು ಕೆಲಸ ಹೇಳಿದ್ರ ಭಾರಿ ಒಂಥರ ಹುರುಪ. ದೊಡ್ಡ ಗಂಡು ಮಕ್ಳು ಹೆಂಗೆ ಜವಾಬ್ದಾರಿಯಿಂದ ಮಾಡ್ತಾರೆ ನೋಡ್ರಿ, ಆ ಒಂದು ಫೀಲ್ ಬರಂಗ ನಡ್ಕೋತಾನ್ರಿ ಅವ ಪಿಲ್ಲು. ಒಂಥರ ಖುಷಿ ಅನ್ಸತ್ರಿ ಅವ್ರ ವಯಸ್ಸಿಗೆ ಈ ಥರ ಹೇಳಿದ ಕೆಲಸ ಮಾಡ್ತಾರಂತೇಳಿ. ಹ್ಮ್ ಒಂದ್ ಮನೆಗಿಟ್ಟು ಬಾ ತಾಯಿಲ್ ನೋಡೋಣ. ಗಿಡ ಅಷ್ಟೇ ಬಗುನ್ ಖಾ. ಬಾದಾಮ್ ಕಾಯಿ ನೋಡ್ರಿ. ಬಾಂಡೆ ತಿಕ್ಕ ಲಿಕ್ವಿಡ್ನು ಖಾಲಿ ಆಗೈತ್ರಿ. ಬಟ್ಟಿ ಹಚ್ಚಿಕ ಒಗ್ಯಾಣ. ಆ ಬಟ್ಟಿಗೆ ಮತ್ತೆ ಒಗ್ಯಾಣಕ ಇದೇ ಸಾಬಾನ್ ಯೂಸ್ ಮಾಡತ್ತೀನಿ, ಹಂಗಾಗಿ ಈಡಾಗಲ್ಲ ಈಗ ಅವ್ರಿ. ಸ್ವಲ್ಪ ಇದು ಪಾಚ್ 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 ಆದಂಗ ಆಗಿರ್ತೈತ್ರಿ ಇದು ಬೊಗಣಿ. ನೀರ್ ಇರ್ತಾವ ಒಂಚೂರು ಮತ್ತೊಂದ್ ಸರಿ ತೊಳೆದು ನೀರ್ ಬಿಟ್ಟಂದ್ರ ಆರಾಮ ಅಂತ ಅನಸ್ತೈತಿ. ಈ ತರ ಬೊವ್ವ ಕಟ್ಟಿರ್ತೀನಲ್ರಿ, ನೀರ್ ಸಾಕೋದು ಮತ್ತ್ ವೇಸ್ಟ್ ಯಾಕೆ ಮಾಡೋದಂತೇಳಿ ಬೊವ್ವ ಕಟ್ಬಿಟ್ನಂದ್ರ ನೀರ್ ಸ್ಟಾಪ್ ಆಗ್ಬಿಡ್ತಾವ. ನಮ್ಗೆ ಎಷ್ಟ್ ಬೇಕಲ್ಲ ಅಷ್ಟ್ ಯೂಸ್ ಮಾಡ್ಕೋಬೋದ. ಈಗ ಏನ್ ಮಾಡ್ತೀನಿ ಮೊದಲಂದ್ರೆ ಈ ದಮ್ ದಮ್ ಒಂದ್ ಮೊಸರು ಇರ್ತೈತಿ ನೋಡ್ರಿ, ಅದನ್ನ ತಕೊಂಡ್ ಬಿಡ್ತೀನಿ. ತಕೊಂಡ್ ಅಶ್ಮಿ ಮ್ಯಾಗ ಹಾಕಿದಂದ್ರ ಚಲೋ ನೋಡ್ರಿ. ಹಿಂಗೆ ಸ್ವಲ್ಪ ನೀರು ಈ ತರ ನೀರ್ ಹೊಡೆದ್ರಂದ್ರ ಒಣಗಿರ್ತಾವಲ್ರಿ ಬಾಂಡೆ, ಲಗುಡ್ ಸ್ವಚ್ಛ ಆತಾವ ಅಂತೇಳಿ. ಅವು ಹಿಟ್ಟು ಕಲ್ಸಿದಂತ ಬೊಗಣೆ ಅದೆಲ್ಲ ಭಾಳ ಒಣಗದಂಗ ಆಗಿರ್ತಾವ್ರಿ ಅವಕ್ಕ.
कोणाचं आहे ग?
ಓಪ
काय चिल्लर कोणाचं आहे?
ಇಡು ಅಲ್ಲೇ ಅದನ್ನ
कोणाचं आहे ग?
ಇಡು ಅಪ್ಪಾಜಿ,
पहिलं सांग कोणाचं आहे?
ಯಾರ್ದೇ ಕಿರಲಕ್ಕ ಅಲ್ಲಿ ಇಡು.
हम्म.
ರೊಕ್ಕ ಕೈ ಹಚ್ಬಿಡ, ಗದ್ದಿತ್ತಿ ನೋಡಿ ನೀನ.
हम्म.
ಇದು ನಮ್ದು ಇದು ಬಾಂಡೆ ತಿಕ್ಕದ್ ಬುಟ್ಟಿ ನೋಡ್ರಿ, ಕಾಣಿಸ್ತಿರ್ಬೋದು ನಿಮ್ಗೆ. ಈ ತರ ಸೀಳೈತಿ ಇದು. ಇದು ಜರ್ಮನ್ ಪುಟ್ಟಿ ತಗೊಂಡು ಈಗ ತಿಕ್ಕಕತ್ತೀನ್ರಿ. ಇದು ನಿಂಗೆ ಇಟ್ರ ಅದು ಮಸಕ್ ಮಸಕ್ ಅಂತಂದು ಅದ್ರ ಮ್ಯಾಗ ಇದನ್ನ ಇಟ್ಟ ಯೂಸ್ ಮಾಡಕತ್ತೀನ್ರಿ. ಸರ್ಸಾಡಿದ್ರು ಏನಾಗಲ್ಲ ಅಂತೇಳಿ. ಇರ್ಲಿಕ್ಕ ಅದೊಂಥರ ಕರಕ್ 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 ಅವಾಜ್ ಬಂದಂಗ ಆಗ್ತದ್ರಿ.
ಹೋಗಿತಾ ಹಾ ಹೌದು.
ಏನಪ್ಪ? ಹಾ ಓಕೆ ರೀ ಫ್ರೆಂಡ್ಸ್, ಅವೆಲ್ಲ ಬಾಂಡೆಗಳು ತಿಕ್ಕೋತೀನಿ ರೀ. ಹಂಗೆ ಒಗ್ಗರಣೆ ಸಾ ಒಗ್ಯಾಣನ ಸಾಬೂನ್ ಪುಡಿಯಾಗ ಇಲ್ಲೇ ಬಕೆಟ್ನಾಗ ನೆನೆ ಇಟ್ಟಿನಿ. ಇಲ್ಲಿದಿಲ್ಲೇ ಒಗ್ಯಾಣ ಮಾಡಿ ಒತ್ತಟಿನಿ. ಆ ಇವು ಒಳ್ಳೆ ಮತ್ತೆ ಬಾಂಡೆಕ ಒಗ್ಗಣಕ ಕೈ ಹಚ್ಚಲ್ರಿ. ಒಂದ್ಸರಿ ಮಾಡಿದ್ನಂದ್ರೆ ಮುಗೀತು. ಒಳ್ಳೆ ಮುಳ್ಳೆ ಎರಡು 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 ತೊಗೊಂಡು ತಿಕ್ಕಕ್ಕೆ ಹೋಗೋದೇ ಇಲ್ರಿ ನಾನು. ಯಾಕಂದ್ರೆ ನೀರೊಂದು ಇದು ಮಾ ಅಂದ್ರೆ ಹಂಗತ್ತೆ ಎರಡೆರಡು ಮೂರು ಮೂರು ಸರಿ ಇದು ಮಾಡಿದ್ರೆ ನೀರನ್ನು ಕೂಡ ಸಾಲಂಗಿಲ್ರಿ. ಪದೇ ಪದೇ ಎಲ್ಲ ಅಂಟಿಗೆ ನಾವು ಚಾಲು ಮಾಡಂತ ಹೇಳ್ಕೊತ ಕುಂದಿರ್ಲಿ ಅಂತೇಳಿ ಸ್ವಲ್ಪ ಟಾಕಿನ ನೀರು ತಳಗೋದ್ರು ಈ ಪೈಪ್ನಾಗ ನೀರು ಬರಲ್ರಿ. ಅಲ್ಲಿ ಬಾತ್ರೂಮ್ದಾಗ ತಿಕ್ಕೊಳ್ಬೋದು. ಬಟ್ ಬೇರೆ ಏನಾದ್ರು ಕೆಲಸ ಇರ್ತಾವಲ್ಲ, ನಮ್ಮ ಮನೆದು ಕೆಲಸ ಹೆಂಗೆ ಅಡ್ಜಸ್ಟ್ ಆಗುತ್ತೆ, ನಾವು ಹೆಂಗೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತೇಳಿ ನಾವು ನೋಡ್ಕೊಂಡು ನಮ್ಮ ನಮ್ಮ ಮನೆ ಕೆಲಸಗಳನ್ನ ನಾವು ನಾವು ಮಾಡ್ಕೊತಿರ್ತೀವಿ. ಹಂಗಾಗಿ ನನ್ಗೆ ಹೆಂಗೆ ಅನುಕೂಲ ಆಗುತ್ತೆ ಮಾಡ್ಕೊಂಡು ಹೋಗತ್ತೀನಿ ರೀ. ಇನ್ನೊಂದು ಮೇನ ಹೆಲ್ತ್ ಒಂದು ಭಾಳ ಅಪ್ಸೆಟ್ ಐತಿ. ಬಟ್ ಮುಖದಲ್ಲಿ ನಗು ಇದ್ರೂ ಬಟ್ ದೇಹದೊಳಗೆ ಶರೀರ ಅಷ್ಟು ಸಾಥ್ ಕೊಡಲ್ಲಾಗೈತಿ. ಆಕ್ಟಿವ್ ಆಗಿ ಪಟ್ಟ ಪಟ್ಟ ಎಲ್ಲ ಕೆಲಸ ಮಾಡ್ಕೊಳಕ. ಆದ್ರೂ ನಮ್ಮ ಮನೆ ಕೆಲಸ ಅಲ್ರಿ, ಲಘುಟರ ಮಾಡಲಿ ಲೇಟ್ ಆಗರ ಮಾಡಲಿ ಎಲ್ಲಾನು ನೋಡ್ಕೊಂಡು ಮಾಡ್ಕೋತೀವಿ ನೋಡ್ರಿ. ನಿಧಾನ ಸಿರಿ ಸ್ವಲ್ಪ ನನ್ನ ಕೆಲಸ ನಿಧಾನನೇ ಐತ್ರಿ. ಮಾಡ್ ಮಾಡಾಗೈತ್ರಿ. ಟೈಮ್ ಆಲ್ರೆಡಿ ಹನ್ನೆರಡುವರೆ ಆಗೈತಿ ಸದ್ಯಕ್ಕ. ನನ್ನ ಮಗಳು ಸಾಲಿಗೆ ಹೋದ್ ನೋಡ್ರಿ, ಹನ್ನೆರಡು ಗಂಟೆಗೆ ಹೋಗ್ತಾಳ. ಹನ್ನೆರಡು ಗಂಟೆ ಆದ್ರೂ ಈಗ ಸ್ವಲ್ಪ ಮಾಡಿ ಮಾಡ್ದಂಗೆ ಆಗೈತ್ರಿ. ಅದಕ್ಕೆ ಈಗ ಕುಂತ್ಬಿಟ್ಟೆ. ಅಷ್ಟು ಬಾಂಡೆಗಳು ಭಾಳ ಅದಾವ ಅಂತೇಳಿ ನಾ ಇಷ್ಟು ಬಾಂಡೆಗಳನ್ನ ಎಲ್ಲ ತಿಕ್ಕೊಂಡು ನಿಮ್ಮ ಜೊತೆಗೆ ಆಮೇಲೆ ಸಿಗ್ತೀನಿ. ಒಗ್ಯಾಣ ಅನ್ನ ಎಲ್ಲ ಒಗೆದು ಹಾಕಿ ನೋಡ್ರಿ ಈ ಕಡೆಗೆ. ಸೊ ಗಾಳಿಗೆನೆ ಆರ್ತವ್ರಿ ಫ್ರೆಂಡ್ಸ. ಜಳನೂ ಅಷ್ಟ ಐತಿ. ಮಾಡ ಬಿಸಿಲು ಮಾಡ ಬಿಸಿಲು ಅನ್ನಂಗೆ ಆಗೈತ್ರಿ. ಆದ್ರೆ ಮಾಡ ಆತಾದ್ರೂ ತಂಪಿಲ್ರಿ, ಮಸ್ತು ಜಳ ಅಂದ್ರೆ ಜಳ ಐತಿ. ಸೊ ಆ ಕಡೆಗೆ ಒಂಚೂರು ಅರಿಬಿ, ಈ ಕಡೆಗೆ ಒಂಚೂರು ಅರಿಬಿ ಎಲ್ಲನೂ ಕೂಡ ಹಾಕಿ ನೋಡ್ರಿ. ಮತ್ತು ಆ ಕಡೆ ಹಂಗೆ ಇಲ್ಲಿ ನೀರು ಇಲ್ಲಿ ತನಕ ಬಂದಿದ್ದು ರೀ ಹುಡ್ಗೀನಿ, ಮತ್ತು ಈ ಕಡೆ ಸ್ವಲ್ಪ ಬಂದು ನಿಂತವ. ಅಲ್ಲಿ ರಬ್ ಇದು ಹಾಕ್ಬಿಟ್ಟೀನಿ ರೀ, ಬೌ ಹಾಕಿ ಮತ್ತು ಅದನ್ನು ಕ್ಲೋಸ್ ಮಾಡೀನಿ ರೀ. ಇವ ಎರಡು ಮೂರು ಸರಿ ಒಗ್ದಿಟ್ಟಿನಿ ರೀ ಇವು ಎಲ್ಲ ನಾನು ತೆಲುಗುಂಬಗಳು ಸಣ್ಣ ಪಿಲ್ಲು, ಇವ ಪಿಲ್ಲುಗಳು ಕವರ್. ಇವ ನನ್ನ ಮಗ ಏನೈತ್ರಿ ತರೋದು ಇಲ್ಲಿ ಇಡೋದು, ತರೋದು ಇಲ್ಲಿ ಇಡೋದು ಮಾಡ್ತಾನೆ. ಒಳ್ಳೆ ಮುಳ್ಳೆ ಒಗದು ಒಗದು ಇಟ್ಟು ಒಣಗಿಸಿ ಅವನಿಗೆ ಮತ್ತೆ ಈ ಥರ ಇಲ್ಲಿ ತಂದು ಇಡ್ತಾನೆ ನೋಡ್ರಿ, ಅವು ಹೊಲಸಾಗ್ಬಿಡ್ತಾವೆ. ನನಗೆ ನಿಂಪಡಂಗಿಲ್ಲ, ಬ್ಯಾಡಂದ್ರೆ ಕೇಳಂಗಿಲ್ಲವ.
ಮಮ್ಮಿ ಒಂದ್ ಜೋರಾಗಿ ಝೋಕಾ they.
ಅವ್ನ ಯಾಕೆ ತರ್ತಿ ಒಳ್ಳೆ ಮುಳ್ಳೆ ನೀನು ಎಲ್ಲ ಹೊಲಸು ಮಾಡ್ಕೊಂಡಿದ್ದೀನಿ ರೀ ಎಲ್ಲ ಒಗ್ಗರಣೆ ಬಂಡೆ ಮಾಡೋದ್ರಾಗ ಎಲ್ಲ ನೀರಾಗ ಇದು ಮಾಡಿ.
ಮಮ್ಮಿ ಒಂದ್ ಲೈ ಜೋರಾಗಿ ಝೋಕಾ they.
ಮತ್ತು ಹಂಗಾಗಿ ಮತ್ತೆ ಹಂಗೆ ಎರಡು ಸರಿ ನೀರು ಹಾಕಿದೆ ನಾನು. ಸೊ ಇವಾಗ ಅರ್ಬಿ ಚೇಂಜ್ ಮಾಡಿ ಮತ್ತೆ ಆಟ ಆಡಕ್ಕೆ ಬಂದ ನೋಡ್ರಿ.
ಲೈ ಜೋರಾಗಿ ಝೋಕಾ they मला.
ಈ ಜೋಕಾಲಿ ಆಡ್ತಾನವ. ಅವು ಎರಡು ತೆಲ್ಗುಂಬಿಲ್ ತರಬೇಡ ಅಂತ ಹೇಳಿದ್ರು ಕೇಳಂಗಿಲ್ಲ.
ಒಳಗಿಡು ಹೋಗು, ತಳಗಲ್ಲು ಅಷ್ಟು ಹೊಲಸಿರ್ತಿ ಪಿಲ್ಲು. ಮಮ್ಮಿಗೆ ಹೈರಾಣ ಆಗುತ್ತಿಲ್ಲ? ಹಾಂ ಅಪ್ಪಾಜಿ, ಹಂಗೆ ಹೊಲಸು ಮಾಡ್ಬಾರ್ದ ಯಪ್ಪ, ಶಾಣೆ ಆಗ್ಬೇಕಾ ನಮ್ಮಪ್ಪ? ಹ್ಞೂ, ಗುಡ್ ಬಾಯ್. ಈತತ್ತ ಬಾ, ಈತತ್ತ ತೊಗೊಂಬ ಅದನ್ನು ಜೋಕಾಲಿನ ಈತತ್ತ ಸರಸು, ಅಲ್ಲೂ ಬ್ಯಾಡಪ್ಪ ಅಲ್ಲಿ.
कशाला?
ಹ್ಞೂ ಹ್ಞೂ ಆಡಿಲ್ಲಿ. ಇಲ್ಲಿ ಹುಡ್ಗಿನ್ರಿ ಸ್ವಚ್ಛ ಅನ್ಸಕತ್ತೈತಿ, ಇಲ್ಲಿ ಹುಡುಗಿಲ್ಲ. ಹೆಂಗಾಗೈತೆ ನೋಡ್ರಿ ಎಲ್ಲಾನು ಕೂಡ. ಅದು ನೋಡಾಕ ಒಟ್ಟ ಇದಾಗವಲ್ತು, ನಿಂಬಣ ಆಗವಲ್ತು, ಮಾಡಕ್ಕೂ ಸೊಗಸಿಲ್ಲ.
मम्मी, ए मम्मा, मम्मी, तर असं तर तर असं येऊन असं असं आलं की मग लागलं की
ಆದ್ರೂ ದನಿಯೊಳಗೆ ಏನು ಪರಕ್ಕಿಲ್ಲ, ವ್ಯತ್ಯಾಸ ಇಲ್ಲ. ಓಪ ಇದು ದಿನ ಸ್ವಲ್ಪ ಮುಂದಕ್ಕತ್ತ ಬಾ, ಫುಲ್ಲಲ್ಲಿ ತುದಿಗೆ ಹೋಗ್ಬೇಡ ಆ ಕಡೆ ಎಲ್ಲ, ಮತ್ತು ನೀವು ಭಾಳ ಜೋರು ತೂಕೊಂತಿದ್ದಿ ಬೇಡ. ಈಗ ನಾ ಒಳಗೆ ಸ್ವಲ್ಪ ಕೆಲಸ ಐತಿ, ನಾನು ಇನ್ನೇನು ಕು ನೋಡ್ಕೊತ ಕುಂತಕ್ ಆಗಲ್ಲಪ್ಪ. ಈಗ ಇಷ್ಟೊತ್ತನ ಇಲ್ಲಿ ಬಾಂಡೆ ಒಗ್ಗರಣೆ ಮಾಡತ್ತಿದ್ದೀನಿ ರೀ, ಅವ ಆಟ ಆಡ್ಕೋತ ಇದು ಮಾಡತ್ತಿದ್ದ ನೋಡ್ತಿದ್ದೆ. ಈಗ ನಾ ಒಳಗೆ ಹೋಗ್ತೀನಿ, ಅದು ಮತ್ತು ಬಿಚ್ಚಿತಂದ್ರೆ ಮತ್ತೆ ಹಿಂಗೆ ಜೋರು ತುಕ್ಕೊಂತನ, ಅದಕ್ಕೆ ನನಗೆ ಹೊಟ್ಟೆ ಬ್ಯಾನೆ ನೋಡ್ರಿ, ಮತ್ತೇನಿಲ್ಲ. ಸೊ ಅದಕ್ಕಂತೇಳಿ ಈ ಕಡೆ ಅಂದ್ರೆ ಸೈಡಿಗೆ ಪರವಾಗಿಲ್ಲ, ನಡೀತದೆ. ಇಲ್ಲೇ ಅಡಾಪು, ನಾ ಒಳಗೆ ಹೋಗಿಟ್ಟು ನಾತ್ತೀನಿ. ಹ್ಞೂ
हम्म.
ಒಬ್ಬೊಬ್ರದ್ದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆದರೂ ಫುಲ್ ವೀಕ್ ಆದಂಗೆ ಆಗ್ಬಿಡ್ತಾರೆ, ದನಿಯೊಳಗೆ ವ್ಯತ್ಯಾಸ ಆಗ್ತದೆ.
मग झो- झोका दे ग
ನಂದು ಏನೋ ಏನೋ ಗೊತ್ತಿಲ್ಲ ರೀ, ನಂಗೆ ಎಷ್ಟೇ ನೋವಿತ್ತಂದ್ರೂ ಅದು ದನಿಯೊಳಗೆ ಜಾಸ್ತಿ ವ್ಯತ್ಯಾಸ ಆಗಲ್ಲ.
मम्मी, मग झोका दे.
ಜೋಕ
झोका दे पाहिजे.
ಅವನಿಗೆ ತೂಗ್ಬೇಕಂತ್ರಿ, ಭಾಳ ಜೋರು ತೂಗಂತ ಹೇಳ್ತಾನವ. ನನಗೆ ಸದ್ಯಕ್ಕೆ ಒಳಗೆ ಕೆಲಸ ಐತಿ, ಸಾಕಪ್ಪ ಇಷ್ಟ ಆಡ, ಭಾಳ ಜೋರು ತೂಕೋಬೇಡ ಅಪ್ಪ.
मम्मी, नरबन नरबेंची मध्ये मग झोका बांध.
ಓ ಕಾಲು ಬಿಡ್ತಿ ಆಳ್ ನೋಡೋದು. ಮತ್ತು ವಾಟರ್ ಡಬ್ಬಿನೂ ತಂದು ಹೆಂಗೆ ಒಕ್ಕಟ್ಟಿದ್ ನೋಡು, ಹೊಲಸಾಗತ್ತಿಲ್ಲ ಅದು. ಮತ್ತು ನಾಳೆ ಸ್ಕೂಲಿಗೆ ಒಯ್ಯಕ್ಕೆ ಬೇಕಿಲ್ಲ ಅದು.
मम्मा, नरबेंची
ಓಪ ಹಂಗೆ ತಿರುಗ್ಬೇಡ
असं.
ಬಿಟ್ಟಿನ್ರಿ ಅದನ್ನ, ಬೇಡ ಬೇಡ ಕಿರ್ಕಿರಿ ಅಂತೇಳಿ. ಫುಲ್ಲು ರೌಂಡಾಗ ಅದು ಹಗ್ಗ ಭಾಳ ಅದು ಸುಳ್ಳಿ ಸುತ್ತಾನ್ರಿ, ಅದನ್ನು ಸುತ್ತಿ ಒಳ ತಿರುಗ್ತಾನ. ಮತ್ತು ಇಲ್ಲಿ ಅದೆಲ್ಲ ಬಡ್ಸ್ಕೊಂತಾರೆ, ತಲೆ ಗಿಲಿಗೆ ಪೆಟ್ಟಾತನ, ಬೇಡಪ್ಪ ಅಂತೇಳಿ ಕೇಸ್ ನಾ ಮತ್ತೆ ಈಗ ಅದನ್ನು ಕಟ್ಟೆ ಬಿಟ್ಟಿನಿ ನೋಡ್ರಿ. ಆ ಥರ ಅಲ್ಲಿ ಹೋದ್ರು ಆ ಕಡೆ ನಿಮ್ಗೆ ಹೇಳಿದ್ನಲ್ರಿ, ಜೋರು ತೊಕೊಂತಾನ, ಮತ್ತು ಅದು ಹಾರ್ದು ಗಿರ್ದು ಬಿತ್ತಂದ್ರೆ ತಳಗ ಹೋತಾನ್ರಿ ಅವ ಪಾರ್ಕಿಂಗ್ದಾಗ ನೋಡ್ರಿ. ಮತ್ತೆ ಇನ್ನೇ ಈಗ ಸ್ವಲ್ಪ ಮಾಡಿ ಮಾಡೈತಿ, ಈಗ ಬಿಸಿಲಾತು. ಬಾಂಡೆಗಳು ಇಲ್ಲೇ ಇಟ್ಟಿನಿ ರೀ ಪುಟ್ಟಿನ, ಆ ಕಡೆ ಅರ್ಬಿ ಹಾಕಿನಲ್ಲ ಅದಕ್ಕಂತೇಳಿ ರೊಟ್ಟಿ ಸ್ವಲ್ಪ ಒಣಗ್ತಾವ್ರಿ, ಒಣಗಿಸಿಟ್ರೆ ಮತ್ತು ಸಾರು ಕೂಡ ಉಣ್ಣಕ್ಕೆ ಬರ್ತಾ. ನಾನು ಬಿಸಿ ರೊಟ್ಟಿ ಮಾಡ್ತೀನಿ ಅಂದ ಯಜಮಾನ್ರಿಗೆ, ಬಿಸಿ ರೊಟ್ಟಿ ಒಲ್ಲೆ ಅಂತವ್ರು, ಚಪಾತಿನೇ ಮಾಡಂತಂದ್ರಿ. ಅದಕ್ಕಂತೇಳಿ ಮತ್ತೆ ನಾನು ನೀಟ್ ನಾದ್ಬೇಕು ನೋಡ್ರಿ. ಮುಂಜಾನೆ ಮಗಳಿಗೆ ಬುತ್ತಿ ಮಾಡಿಕೊಟ್ಟಿನಿ, ಉಸುಳು ಕಾಳು ಪಲ್ಯ, ಎರಡ ಚಪಾತಿ ಆಗೋಷ್ಟು ಹಿಟ್ಟಿತ್ರಿ ಅದು. ನಾನೇನು ನಮ್ಗೆ ಆಮೇಲೆ ಬಿಸಿ ಉಣ್ಣತ್ನ್ಯಾಗ ರೊಟ್ಟಿ ಮಾಡ್ಕೊಂಡ್ರೆ ಆಯ್ತು, ಮಗಳಿಗೆ ಚಪಾತಿನ ಬೇಕ್ರಿ, ಆಕಿ ರೊಟ್ಟಿ ಒಲ್ಲೆ ಅಂತಾಳೆ ಬುತ್ತಿಗೆ. ಹಾಗಾಗಿ ನಾನೇನೈತಿ ಹಿಟ್ಟು ನಿನ್ನೆ ಅದಕ್ಕೆ ಹೋಗ್ಲಿಲ್ಲ ರೀ. ಎರಡು ಉಳ್ಳಿ ಎರಡು ಚಪಾತಿ ಅಷ್ಟು ಉಳ್ಳಿತ್ತು, ಅದ್ರ ಮ್ಯಾಗೆ ಬಿಟ್ಟಿದ್ದೆ ನಾನು. ಸೊ ಈಗ ಮತ್ತೆ ಸ್ವಲ್ಪ ಫ್ರೆಶ್ಶಾಗಿ ಹಿಟ್ಟು ನಾದ್ಕೋತೀನಿ ನೋಡ್ರಿ. ಈಗ ನಾಷ್ಟ ಆದ್ಮ್ಯಾಗ ಒಮ್ಮೆ ಮತ್ತು ನಾನು ಗ್ಯಾಸ್ ಕಟ್ಟಿ ಒರೆಸ್ಕೊಂತಿದ್ದೆ ದಿನ, ಬಟ್ ಇವತ್ತು ಗ್ಯಾಸ್ ಕಟ್ಟಿ ಒರೆಸ್ಕೊಂಡಿಲ್ರಿ. ನಾಷ್ಟ ಮಾಡಿ ಎಲ್ಲ ಇಲ್ಲೇ ನಾದ್ಕೊಂಡ್ಬಿಡ್ತೀನಿ ರೀ. ಕೂತ್ನಂದ್ರೆ ಮತ್ತೆ ಬೇಸರ ಆಗುತ್ತೆ ನನಗೆ, ಹೇಳೋದು ಕುಂದ್ರೋದು, ಹೊಟ್ಟೆ ನೋವು ಭಾಳ ಆಗತ್ತೈತಿ. ಅದಕ್ಕೆ ಅಂತೇಳಿ ಈಗ ಇಲ್ಲಿದಿಲ್ಲೇ ಗ್ಯಾಸ್ ಕಟ್ಟಿ ಮ್ಯಾಗ ನಾದ್ಕೊಂಡ್ಬಿಡ್ತೀನಿ ರೀ. ಸ್ವಲ್ಪ ಜಾಸ್ತಿ ಟೈಮ್ ಇತ್ತು ನೀವ ಅಂತ ಇದ್ದಾಗ ಏ ತಳಕೂತೆಲ್ಲ ನಾದ್ತೀನಿ ರೀ. ಏನೋ ಹೊಲ್ಸತ್ಕೊಂಡು ನೋಡ್ರಿ ನಾನು. ಹಿಟ್ಟು ಸ್ವಲ್ಪ ನೆನೀತಂದ್ರೆ ಚಲೋ ಆಗ್ತಾವ್ರಿ ಚಪಾತಿ. ಆದ್ರೆ ನಿನ್ನ ಹಿಟ್ಟು ನಾದಿ ಫ್ರಿಜ್ನಾಗ ಇಟ್ಟಿರ್ತೀವಲ್ಲ, ಇವತ್ತು ಚಪಾತಿ ಮಸ್ತ್ ಆಗ್ತಾವ್ರಿ ಫ್ರೆಂಡ್ಸ್. ಇದಿಷ್ಟು ಹಿಟ್ಟೆಲ್ಲ ನಾದ್ತೀನಿ ರೀ ಸದ್ಯಕ್ಕೆ ನಾನು. ಹೊಟ್ಟಿ ಜಾಸ್ತಿನೇ ಬ್ಯಾನ ಅಂತ ಅನ್ಸಕತ್ತೈತ್ರಿ ಫ್ರೆಂಡ್ಸ. ಹಾಗಾಗಿ ಪ್ಯಾಂಟ ಶರ್ಟ ಎಲ್ಲ ಅದಾವ ಯಜಮಾನ್ರು ತೊಗೊಂಡು ಈಗ ತಿಕ್ಕಿ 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 ಇದು ಮಾಡ್ದಂಗೆಲ್ಲ ಇಲ್ಲಿ ಮತ್ತೆ ನನಗೆ ಕುಂದ್ರಕ್ಕೂ ಆಗಲ್ಲ, ಅಡ್ಗೆ ಮಾಡೋಕ್ಕೂ ಆಗಲ್ಲ. ಅದಕ್ಕಂತೇಳಿ ಏನು ಮಾಡಿದೆ, ಈಗ ಅಷ್ಟೇ ಡೈಲಿ ಅಷ್ಟೇ ಸ್ವಲ್ಪ ಸಾಬೂನು ಪುಡಿ ನೆನೆ ಇಟ್ಟು ಇದು ಮಾಡೇನಿ ರೀ. ಅಷ್ಟೇ ಒಗೆದು ಹಾಕೀನಿ. ಅಡ್ಗೆ ಎಲ್ಲನೂ ಆಯ್ತು ರೀ. ಯಜಮಾನ್ರು ಕೂಡ ಬಂದ್ರು ನೋಡ್ರಿ ಊಟಕ್ಕೆ. ಅರಿಬಿ ಎಲ್ಲ ಒಳಗೆ ತಂದು ಹಾಕಿದ್ ನೋಡ್ರಿ, ಅಷ್ಟು ಹಾಸಿಗೆ ಅರಿಬಿ ಎಲ್ಲ ಒಮ್ಮೆ ತೊಗೊಂಡು ಬನ್ನಿ. ಹಂಗಾಗಿ ಸ್ವಲ್ಪ ಇದಾದಂಗೆ ಆಗೈತಿ. ಮೊದ್ಲಿನಕಿನ್ನ ಈ ಕಲರ್ ಭಾಳ ಕಪ್ಪು ಅಂತ ಅನ್ಸೈತ್ರಿ. ಎಲ್ಲರೂ ಕಮೆಂಟ್ ಮಾಡಿ ಹೇಳತ್ತೀರಿ, ಸ್ವಲ್ಪ ಏನು ಮಾಡ್ಬೇಕ್ರಿ. ಮಳೆ ಚಾಲೂ ಆಯ್ತು ನೋಡ್ರಿ. ಹಸಿ ಆಗಕ್ಕೆ ಎರಡು ಮೂರು ನಿಮಿಷ ಸಾಕು ನೋಡ್ರಿ ಫ್ರೆಂಡ್ಸ, ಒಣಗಬೇಕಂದ್ರೆ ಲೇಟ್ ಆಗುತ್ತೆ. ಚಾಲೂ ಆತ್ರಿ ಈಗ ಸಂಜೆ ಮಾಡಿ ಮಳೆ ರೀ. ಚಂತನ ಬಿಸಿಲು ದಗಿ ಮಾಡಿ ಮಾಡಿರುತ್ತೆ. ಈಗ ಸಂಜೆ ಮಾಡಿ ಚಾಲೂ ಆಗ್ಬಿಡುತ್ತೆ ನೋಡ್ರಿ ಮೂರು ಸುಮಾರ. ಸೊ ಬಾಗಂಡೆ ಒಗ್ಯಾಣ ಎಲ್ಲ ಮಾಡಿ ಕಡಿಗದೆ ನೋಡ್ರಿ, ಅದೊಂದು ಬೆಸ್ಟ್ ಆಯಿತು. ಬರ್ರಿ ಸದ್ಯಕ್ಕೆ ನಾವು ಊಟ ಮಾಡೋಣಂತ. ಹೆಸರು ಕಾಳು ಪಲ್ಯ ನೋಡ್ರಿ, ಉಸುಳಿ ಕಾಳು ಪಲ್ಯ, ರಾಜಗಿರಿ ಪಲ್ಯ, ಚಪಾತಿ, ಅನ್ನ ನೋಡ್ರಿ. ಬರ್ರಿ ಊಟ ಮಾಡಮಂತ. ನಿಮ್ಮ ಮನೆಗೆ ಇವತ್ತೇನು ಊಟ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಮಳೆ ಅಂತೂ ಜಗ್ಗಿ ಸ್ಟಾರ್ಟ್ ಆಗೈತೆ ನೋಡ್ರಿ ಸದ್ಯಕ್ಕೆ. ಮಳೆ ಬಂದ್ಮ್ಯಾಗ ನೋಡ್ರಿ ರೋಡ್ ಗೀಡ್ ಎಲ್ಲ ಒಂಥರ ಸ್ವಚ್ಛದಂಗೆ ಕಾಣಿಸ್ತಾವ ನೋಡ್ರಿ ಫ್ರೆಂಡ್ಸ. ಹಚ್ಚ ಹಸಿರು ವಾತಾವರಣ ಎಲ್ಲ ಕಡೆನೂ ಖುಷಿ ಕೊಡ್ತೈತೆ ನೋಡ್ರಿ. ನೇಚರ ನಮ್ಗೆ ಯಾವತ್ತೂ ಒಳ್ಳೇದೇ ಮಾಡ್ತೈತಿ, ಖುಷಿನೇ ಕೊಡ್ತೈತಿ. ನಮ್ಗೆ ಯಾವತ್ತಿದ್ರೂ ನಮ್ಗೆ ಉಪಯೋಗವಾಗುವಂಥದ್ದೇ ನೇಚರಿಂದ ನಮ್ಗೆ ಸಿಗ್ತೈತಿ. ಬಟ್ ನಮ್ಮಿಂದ ನೇಚರ್ಗೆ ಅಷ್ಟೊಂದು ಒಳ್ಳೇದಾಗುವಂಥದ್ದು ಏನೂ ಅಷ್ಟೊಂದೇನಿಲ್ಲ. ಬಟ್ ನಾವೇನೇ ಹೆಚ್ಚಿಗೆ ಮಾಡ್ಲಿಕ್ಕಂತಂದ್ರು ಈ ನೇಚರ್ಗೆ ಅದು ಹೆಂಗೈತಿ ಅದ್ರ ಪಾಡಿಗೆ ಆ ಥರ ಬಿಟ್ಬಿಟ್ರು ಕೂಡ ಅದೇ ನಾವು ಮಾಡುವಂಥ ಒಂದು ದೊಡ್ಡ ಉಪಕಾರ ನೋಡ್ರಿ ನೇಚರ್ಗೆ ಅಂತ ಹೇಳ್ತಾ. ಸೊ ಫ್ರೆಂಡ್ಸ, ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ ರೀ. ಮತ್ತು ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಇಷ್ಟೊತ್ತನ ಯಾರೆಲ್ಲ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿದಾರೆ ಎಲ್ಲರಿಗೂ ಧನ್ಯವಾದಗಳು ರೀ. ಹಂಗೆ ಹೊಸಬ್ರು ಇಷ್ಟೊತ್ತನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದವರು ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ, ಬಾಯ್ ರೀ.